ಅಲ್ಲಿ ಕಟ್ಟಿದ ಲ್ಯಾಪ್ಸ್ ಮಾಡ್ತಾರಂದ್ರೆ ನಾನು ಯಾರು ಹೇಳಿದೆವು? ಜನಗಳ ಮಾಡಿ ನಂದೇನ ಮಾಡ್ಬೇಡ್ರಿ, ಕಟ್ಟಾರ ಮಾಡ್ರಿ.
ಅಲ್ಲಿಂದ್ರ ಅಲ್ಲಿ, ಅಲ್ಲಿಂದ್ರ ಅಲ್ಲಿ, ಅಲ್ಲಿಂದ್ರ ಅಲ್ಲಿಂದ್ರ ಅಲ್ಲಿ, ಅಲ್ಲಿ ಅಲ್ಲಿ ಹೋಗಿ ಮುಂದೆ ಮಾಮಂದಿರ ಹೋಗಿ.
ಹೋತಾನು.
ರೈತರಿಗೆ ಅಪ್ರೂವಲ್ ಆಗಿದ್ದು ಸೇಡುಗಳು ಅವ್ರದ್ದು NMR ಹಾಕಿತ್ತು, ಅದನ್ನ ಜೀರೋ ಮಾಡಿದ್ದಾರೆ. ಆ ಬಿಲ್ ಬಂದಿಲ್ಲ, ಈಗ ಲ್ಯಾಪ್ಸ್ ಆಗೈತೆ ಅಂತ ಹೇಳಕತ್ತಿದ್ದಾರೆ. ಅದಕ್ಕೆ ಫೈಲ್ ರೆಡಿ ಮಾಡಿದ್ದಾರೆ, ಎಲ್ಲ ರೆಡಿ ಮಾಡಿದ್ದಾರೆ ಅವರು. ಇಲ್ಲಿ ಅವರು ತೋರಿಸಿದ್ದಾರೆ, ಬಿಲ್ ಹಾಕಿದ್ದು ಸಹಿತ ಇದೆ ಐತ್ರಿ. ಇದು ರೈತರು ಈಗ ಏನ್ ಮಾಡಿದಾರೆ, ಮಂಜೂರಿಗೆ ಯಾವ ಅಪ್ರೂವಲ್ಗೆ ಯಾವ ಹಣ ಅವರು ಕಟ್ಕೊಂಡಿದ್ದಾರೆ, ಸಾಲ ಮಾಡಿ ಅಲ್ಲಿ ಇಲ್ಲಿ ಏನ್ರಿ ಮಾಡಿದ್ರೆ ಕಟ್ಕೊಂಡಿದ್ದಾರೆ. ಅವ್ರ ಬಿಲ್ ಬರಲ್ಲ, ಅವ್ರ ಅದೇನೇ ಕಳೀತಾರೆ, ನೀವು ಕಳಿಬೇಕೇನಿಲ್ರಿ. ಈಗ ಅವ್ರ ಲ್ಯಾಪ್ಸ್ ಆಗಿದಾವ ಅಂದ್ರೆ ಅವ್ರದ್ದು ಏನು ಹೆಂಗ್ ಕಳೀರಿ? ಅವ್ರ ದನಗಳು ಕಟ್ಲಾಕ ಆಸರೆ ಆಯ್ತ್ರಿ, ಅವ್ರು ಸ್ವಂತ ಮಾಡ್ಕೊಂಡ್ರಿ. ಗೌರ್ಮೆಂಟ್ ಈ ಸರ್ಕಾರದಿಂದ ಬಂದಂತ ಅನುದಾನ ಏನ ಇವ್ರಿಗೆ ಮುಟ್ಟಿಲ್ರಿ, ಅದು ಮುಟ್ಟಬೇಕ್ರಿ. ಈಗ ಲ್ಯಾಪ್ಸ್ ಆಗೈತೆ ಅಂದ್ರೆ ಅವ್ರು ಎಲ್ಲಿ ಹೋಗ್ಬೇಕ್ರಿ, ಯಾರಿಗೆ ಕೇಳ್ಬೇಕ್ರಿ? ಎಷ್ಟು ಕೊಟ್ಟಿಲ್ರಿ ಅವ್ರು?
ಇನ್ನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ನೀವು
ಪಂಚಾಯತ್ ಸದಸ್ಯರು ನಮ್ಮ ಹೆಣ್ಮಕ್ಳು ಅದಾರಿ. ನಾವು ಹೆಣ್ಮಕ್ಳ ಮೆಂಬರ್ ಇರೋದ್ರಿಂದ ನಮಗೇನು ಕೇಳಬೇಡ ನೀವು ಅಂತ, ನಮಗೆ ಅಧಿಕಾರ ಇಲ್ಲ ಅಂತ ಅವ್ರು ಅಂತಾರೆ. ನಾವು ಕೇಳೋದಿಲ್ಲ. ಆದ್ರೆ ಇಲ್ಲಿ ಅಧ್ಯಕ್ಷರು ಸಹಿತ ಡೂಪ್ಲಿಕೇಟ್ ಇದಾರೆ, ಅವರೇ ಕಾರಬಾರ ನಡೆಸ್ತಾರೆ. ನಮ್ಮದು ನಡೆಯಂಗಿಲ್ಲ ಅಂದ್ರೆ ಡೂಪ್ಲಿಕೇಟ್ ಅಧ್ಯಕ್ಷ ನಡೀತೈತ್ರಿ. ಮಹಿಳಾ ಅಧ್ಯಕ್ಷರು ಇದಾರೆ, ಅಲ್ಲಿ ಜೆಂಟ್ಸ್ ಬಂದ್ ಕಿಶನ್ ಕಾರಬಾರ ಮಾಡ್ತಾರೆ. ನಮ್ಮ ಬಿಲ್ಗಳು ಲ್ಯಾಪ್ಸ್ ಮಾಡಿದ್ದಾರೆ. ಅದಕ್ಕೆ ನಮ್ಗೊಂದು ಸಿಟ್ಟು ಬಂದ್ ಕಿಶನ್ ನಾವು ದನಗಳಲ್ಲಿ ತಂದು ಕಟ್ಟಿದ್ದೀವಿ. ನಮಗೆ ಬರ್ಬೇಕ್ರಿ ಕೆಲಸ ಎಲ್ಲ ರೈತರಿಗೆ ಫಲಾನುಭವಿಗಳಿಗೆ ಬೇಕಾದ ಬಿಲ್ ಅವ್ರಿಗೆ ಸಿಗಬೇಕಾದ್ರಿ. ಇಷ್ಟೇ ನಮ್ದು ಇಷ್ಟೇ, ಮತ್ತೇನಿಲ್ಲ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ತುಳಸಿರಾಮ್ ಗೋಪಾಲ್ ನಾಟಕರಿ. ಯಾಕೆ ಸಿಬ್ಬಂದಿಗಳು ಇಲ್ಲ ಹೇಳ್ಬೇಕಲ್ಲ ಅವ್ರು? ಪ್ರಾಬ್ಲಮ್ ಆದ್ರೆ ಹೇಳ್ಬೇಕಲ್ಲ ಅವ್ರು. ನಮ್ಮ ಚೇರ್ಮನ್ ಕೂಡ ಕೂಡಿ PDO ಬೇಕಾದ ಬಿಲ್ ಹೊಡಿತಾನು, ಇದು ಹೇಳಕ್ ಬರಂಗಿಲ್ಲ. ಯಾವ್ದು ಹೇಳೋದು ಕೇಳದ ಮೀಟಿಂಗ್ ಇಲ್ಲದೆ ಇವ್ರಿಗೆ ಮಾನಿ ಬಿಟ್ಟಿದ್ದಾರೆ. ಮೆಂಬರ್ಗಳು ಯಾವ ಕೆಲಸ ಕೇಳಕ್ ಹೋದ್ರೆ ಅವ್ರಿಗೆ ರೂಲ್ಸ್ ಪ್ರಕಾರ ಅವ್ರು ಅರ್ಜಿ ಕೊಡ್ಬೇಕು. ಅವ್ರ ಮೆಂಬರ್ಗಳು ಇವ್ರು ಹೊಡ್ಲಾಕ ಮಾತ್ರ ನಡೀತೈತಿ, ಯಾವನೇ ಅರ್ಜಿ ಇಲ್ಲದೆ ಯಾವನೇ ಇಲ್ಲ ನಡೀತೈತಿ.
ಹಾಕಿದ ಬಳಿಕ ಇಂಜಿನಿಯರ್ ಸೇವ್ ಮಾಡಂತಿದ್ವು, ಸೇವ್ ಮಾಡಿಲ್ಲ.
130 ರೀ.
ಹಾಂ, ಅದ್ರೊಳಗೆ ನಾವು ಎಷ್ಟು NMR ಹಾಕಿದ್ವಿ ಟೋಟಲ್? ಐದು.
ಏನ?
ಅದ ಪ್ಲ್ಯಾನ ಲೇಟಾಗಿ ಬರ್ತದಲ್ಲ.
ಎಲ್ಲಿಂದ ರೀ?
ಅಂತ ಮುಂದೆ ಇವು ಬರುವಂದ ಒಂದು 4 ದಿವಸ ಜಾತ್ರೆ ಅಂತೇಳಿ ಸುಟ್ಟಿ ಮಾಡಿದ.
ಈಗ ಇಂಜಿನಿಯರ್ಗಳು ಕೆಲಸ ನಿಮ್ಮ ಮತ್ತು ಇನ್ನು ಹೆಂಗೆ ರೀ ಎಮ್ಮೆ ಕಟ್ಟಾರ ಅವ್ರಿಗೆ?
ಮಾಡಿಸ ತರ್ಸ್ ಕೊಡ್ತೀವ ತಂದಿದ್ದೇವೆ ರೀ. ಮೊನ್ನೆ ಎಲ್ಲ ನಾವಾದ್ರೂ ಎಲ್ಲ ಮೀಟಿಂಗ್ದಾಗ ಅದು ಅದೇ ಹೇಳ್ತೀವಿ ರೀ. ಸರ, 38 40 ಮಂದಿ ಊಟ ಕಟ್ಟ್ಯಾರು, ಕಟ್ಸಿದ್ವಿ ಅವ್ರ ಕಡೆ, ಮತ್ತು ಅದನ್ನ ಬಿಲ್ ಕೊಡ್ಬೇಕಾಗೈತಿ ಅಂತ ನಾವು ಅವ್ರಿಗೆ ಆದ್ರೂ ಮಾತಾಡೀನಿ ರೀ.
ಹೆಸರು?
ಎಮ್ಮೆ ತಂದು ಕಟ್ಟಿರಲ್ಲ ಪಂಚಾಯತಿ ಹೆಂಗ್ರಿ?
ಇದು ಮಾಡಿ ಇದು ಮಾಡ್ಯಾರ. ಮತ್ತೆ ಇಲ್ಲಿ ಏನು ಬಿಲ್ಲು ಕೂಡ ಹಾಕಿಲ್ಲ, ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ತಾರೆ, ಕೇಳಕ್ಕೆ ಹೋಗೋಣ. ಮತ್ತು ಇವತ್ತು ನಾವು ಪದ್ರಿಂದ ಒಂದು ಸಾಲ ತೆಗೆದೆಲ್ಲ ಮಾಡಿದೀವಿ ಎಲ್ಲ ಕಡೆ. ಅದ್ರ ದುಡ್ಡು ಇದು ಸರ್ಕಾರ ತಗೋ ಅನುದಾನ ರೈತರಿಗೆ ಮೋಸ ಮಾಡೋದಕ್ಕೆ. ನಮ್ಮ ದುಡ್ಡಿಲ್ಲ, ನೀವು ಏನೋ ನಮಗೆ ಮಾಡಕ್ಕೆ ಹೋಗ್ಬಾರ್ದು, ಮತ್ತು ನಿಮ್ಮ ದುಡ್ಡು ಬಂದಾಗ ಮಾಡಂತ ಹೇಳಬೇಕು. ಅದ್ರ ಸಲುವಾಗಿ ಇದನ್ನ ಮಾಡಕ್ಕೆ ಹಚ್ತಾರೋ ಮತ್ತು ಹಿಂಗೆ ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ಬಿಡ್ತಾರೋ. ಅದು ನಾವು ಐತಲ್ಲ, ಮತ್ತೆ ಯಾವಂದ್ರೆ ಬೆಳಂಕಿ, ಬೇಳೂರು ಈ ಕಡೆ ಎಲ್ಲ ಮತ್ತೆ ದುಡ್ಕೋತ ಹೋಗ್ಬೇಕು. ಅವ್ರು ಸಾಲ ಕೊಟ್ಟು ತೋರಿಸ್ಬೇಕು ಆಗೈತೆ ಅಂತ ಹೇಳ್ತಾರೆ ಅಂತ ನೀವು ಅಧ್ಯಕ್ಷ ಮೆಂಬರ್ ಹೇಳಿ ನಂಗೆ ಲ್ಯಾಪ್ಸ್ ಆಗಿದ್ದು ಬಾ ಅಂತಂದ. ಲ್ಯಾಪ್ಸ್ ಆಗಿದ್ದಂದ್ರೆ ಪ್ಲ್ಯಾನ್ ನಂಗೆ ಏನು ಗೊತ್ತಿಲ್ಲಪ್ಪ ತನ್ನಿ ಲಿಸ್ಟ್ ತೋರಿಸಿದಂಗೆ ಮುಂಜಾನೆ. ಏನು ಕೇಳೋಣ ಪಂಚಾಯತಿಗೆ ಹೋಗಿ ಏನಂತಾರೆ ಕೇಳೋಣ ಅಂತ ನಾನು ಪಂಚಾಯತಿಗೆ ಬಂದಿದ್ದೀವಿ ಇವತ್ತು.
ನಿಮ್ಮ ಹೆಸರು?
ಹ್ಞೂ, ಸತೀಶ್ ಕೊಯ್ಲಿ.
ನೀ ಹೆಂಗದೈತಿ ಹಂಗಲ್ಲ, ಯಾರಾಗಿತ್ತು ನೋಡ್ಬೇಕಲ್ಲ. ಬಂದದ.